ದೇವರಿಗೆ ಶ್ರೀಪಾದರಾಜರು ಏನಂತಿದ್ದಾರೆ, ನೀನೊಬ್ಬ ಶಿಲ್ಪಿ, ನೀನೊಬ್ಬ ಜಗತ್ತಿನ ರಾಜ, ನಾನೊಬ್ಬಳು ದಾಸಿ, ನಾನೊಬ್ಬಳು ಕಬ್ಬಿಣ, ನಾನೊಂದು ಕಲ್ಲು, ನನ್ನನ್ನು ನೀನು ಏನು ಬೇಕಾದರೂ ಮಾಡುವ ಶಕ್ತಿ ಇರೋವ, ಅದಕ್ಕೆ ನಿನ್ನ ಪಾದಕ್ಕೆ ನಾನು ಬಂದಿದ್ದೇನೆ, ದುರಿತ ಗಜ ಪಂಚಾನನ ಅಂತ ಹೋಲಿಕೆ ಕೊಡ್ತಾರೆ. ಎಷ್ಟು ಅರ್ಥಗರ್ಭಿತವಾಗಿದೆ. ಮಾನಾಭಿಮಾನದೊಡೆಯ ರಂಗ ವಿಠಲ ಜ್ಞಾನಿಗಳ ರಸನೆ ಕಾಯೋ ಗೋವಿಂದ. ಮಾನ ಅಭಿಮಾನಿಗಳ ಒಡೆಯ. ಅಲ್ಲ, ನಿನಗೆ ಸ್ವಲ್ಪ ಅಹಂಕಾರ ಜಾಸ್ತಿ, ಅದಕ್ಕೆ ನೀನು ಹತ್ರ ಬರಬೇಡ ಅಂತ ದೇವರೇನಾದರೂ ನಮಗೆ ಹೇಳಿಬಿಟ್ರೆ, ನಿನಗೆ ಅಹಂಕಾರ ಬಂದಿದೆ ಅದಕ್ಕೆ ನೀನು ನನ್ನ ಹತ್ರ ಬರಬೇಡ, ನಾನು ನಿನ್ನ ಕಾಯಲ್ಲ ಅಂದರೆ ದೇವರಿಗೆ ಶ್ರೀಪಾದರಾಜರಂತಾರೆ, ನನ್ನೊಳಗೆ ಅಹಂಕಾರ ಇಡ್ಲಿಕ್ಕೆ ಕಾರಣ ಯಾರು ಅಂತ ಕೇಳಿದ್ರಂತ. ಹಿಂಗೆ ಮಾತಾಡ್ತಾರೆ ನೋಡಿ. ಮಾನಾಭಿಮಾನದೊಡೆಯ ನನಗೆ ನಾನೇನು ಯಾತರವ ಸ್ವಾಮಿ, ನಾನು ನನಗೆ ಮಾನ ಬರಲಿಕ್ಕೆ, ನನಗೆ ಅಭಿಮಾನ ಬರಲಿಕ್ಕೆ ನಾನು ಸ್ವತಂತ್ರನ, ಅದನ್ನು ಒಳಗಿಟ್ಟು ಪ್ರೇರಣೆ ಮಾಡಿದೆಯಲ್ಲ ನೀನು, ಅದನ್ನೂ ದೂರ ಮಾಡಿ ಜ್ಞಾನಿಗಳ ರಸ ಸ್ವಾಮಿ ನೀನು, ನೀನೇ ನನ್ನನ್ನು ರಕ್ಷಣೆ ಮಾಡಬೇಕು, ದುರಿತ ಗಜ ಪಂಚಾನನ ಅಂತ. ಹೀಗೆ ಇದು ಒಬ್ಬ ಭಕ್ತ ಭಗವಂತನ ಮಧ್ಯದಲ್ಲಿರುವ ಸಂಬಂಧ, ಭಗವಂತನ ಜೊತೆಗೆ ಹೇಗೆ ಮಾತಾಡಿಸಿದ್ರೆ ಸರಳ ಕರುಣಿ, ಸಹಜ ಕರುಣಿ ಶ್ರೀಹರಿ ಇಂಥ ಮಾತುಗಳನ್ನು ಕೇಳಿದ ಮೇಲೆ ಮತ್ತು ಒಲಿದೇ ಇರ್ತಾನ, ಅವರನ್ನು ಕಾಯ್ದೇ ಇರ್ತಾನ ಅಂತ ಆ ವಿಶ್ವಾಸ ಮೂಡಿಸಿ ನಮ್ಮನ್ನೆಲ್ಲ ಸರಿ ದಾರಿಗೆ ತರ್ತಾ ಇದ್ದದ್ದು ಶ್ರೀಪಾದರಾಜರು. ಅದಕ್ಕೆ ಅವರು ಆರೂಢರು. ಶಮಃ ಕಾರಣ ಮುಚ್ಯತೆ ಅಂದರೆ ಅದೇ ಅರ್ಥ. ಶಮಃ ಕಾರಣ ಮುಚ್ಯತೆ ಅಂದರೆ ಏನು? ಲೋಕಸೇವೆ ಅನಿವಾರ್ಯ ಅಂತ ಅರ್ಥ. ಅವರಿಗೆ ಭಗವಂತನನ್ನ ಹೃದಯದಲ್ಲಿ ಕಂಡೂ ಕೂಡ ಇನ್ನೇನೂ ಸಾಧನೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಅಂತ ಉಳಿದೇ ಇದ್ದರೂ ಕೂಡ ಅವರಿಗೆ ಲೋಕಸೇವೆ ಅನಿವಾರ್ಯ ಆಗ್ತದೆ. ಆ ಲೋಕಸೇವೆ ಅಂದ್ರೆ ಅರ್ಥ ಏನು ಅಂದರೆ, ದೀನರನ್ನ, ದಲಿತರನ್ನ, ದಾರಿ ತಪ್ಪಲಿಕ್ಕೆ ಆಗ್ತಾ ಇದ್ದವರನ್ನ ಎಲ್ಲರನ್ನ ಸರಿದಾರಿಗೆ ತರೋದೇ ಅವರಿಗೆ ಅನಿವಾರ್ಯ. ಅದನ್ನು ಶಮಃ ಕಾರಣ ಮುಚ್ಯತೆ ಅಂತ ಕರೀತಾರೆ. ಇದನ್ನೇ ಭಗವತ್ಪಾದರು ಕೂಡ ಸ್ಪಷ್ಟಪಡಿಸಿದ್ದಾರೆ. ನಾನಾ ಜನಸ್ಯ ಶುಶ್ರೂಷ ಕರ್ತವ್ಯ ಕರವನ್ಮಿತೇಹೇ. ಜಗದೊಡೆಯನಾದ ಶ್ರೀಹರಿ ಜಗತ್ತಿನ ರಾಜನಾಗಿರ್ತಾನಂತೆ. ಎಲ್ಲರ ಹತ್ರ ಒಂದೇ ಥರದ ಕಪ್ಪ ಕಾಣಿಕೆ ಇಸ್ಕೊಳ್ಳಿಕ್ಕೆ ಇಷ್ಟಪಡಲ್ಲಂತೆ. ಕಪ್ಪ ಒಪ್ಸೋರ ಸ್ತರ ಬೇರೆ ಬೇರೆ ಇರ್ತದಾದ್ರಿಂದ ಕಪ್ಪದ್ದೂ ವ್ಯವಸ್ಥೆ ಬೇರೆ ಅಂತೆ. ಹಾಗೆ ಎಲ್ಲವನ್ನೂ ಪಡೆದುಕೊಂಡು ದೊಡ್ಡ ಜ್ಞಾನಿಗಳ ಕಡೆಯಿಂದ ದೇವರ ಕಪ್ಪ ಏನು ವಸೂಲಿ ಮಾಡ್ತಾನೆ ಅಂದರೆ, ನೀವು ಶ್ರೀ ಸಾಮಾನ್ಯರನ್ನು ನನ್ನ ಭಕ್ತರನ್ನಾಗಿ ಮಾಡಿ ನನ್ನ ಕಡೆ ಕರ್ಕೊಂಡು ಬರ್ರಿ, ಅದೇ ನೀವು ನನಗೆ ಕೊಡೋ ಕಪ್ಪ ಅಂತಾನಂತೆ. ಅದಕ್ಕೆ ನಾನಾ ಜನಸ್ಯ ಶುಶ್ರೂಷ ಕರ್ತವ್ಯ ಕರವನ್ಮತೇ ಅಂತ ಅರ್ಥ. ಅದೇ ಆ ಸ್ತರದಲ್ಲಿರೋ ಜ್ಞಾನಿಗಳು ಭೂಮಿಗಿಳಿದು ಬಂದಾಗ ಅವರಿಗೆ ಯಾವುದೋ ಕಾಡಿನಲ್ಲಿದ್ದಾಗ ಮರುದಿವಸ ಅವರಿಗಿನ್ನು ಭಿಕ್ಷೆಗೆ ಗತಿ ಇಲ್ಲ ಅನ್ನೋ ಸ್ಥಿತಿ ತಲುಪಿಸಿಬಿಟ್ರು. ಆವಾಗ ಅವರು 64 ಭಕ್ಷ್ಯ ಭೋಜ್ಯಗಳು ಅಲ್ಲಿಯೂ ಆಗುವ ಹಾಗಾಯಿತು. ಇದು ಎಂಥ ಮಹಿಮೆ! ಇಂಥವೆಲ್ಲ ಸಣ್ಣ ಮಹಿಮೆ ಅಂತಾರೆ ಅವರು. ಇದು ಸಣ್ಣ ಮಹಿಮೆ. ಅವರ ಭೌಮ ವ್ಯಕ್ತಿತ್ವದ ಮುಂದೆ ಅರೆ ಊಟಕ್ಕೆ ತಿಂಡಿಗೆ ಹಾಕೋದೆಲ್ಲ ಅವರ ಜೀವನದೊಳಗೆ ಬಹಳ ಸಣ್ಣದಾಗಿ ಬಿಡ್ತಿತ್ತು ಅವರಿಗೆ. ಅದಕ್ಕೆ 64 ಭಕ್ಷ್ಯನೂ ಸರಿ. ಅದೇ ಹೇಳ್ತೀನಲ್ಲ, ಇಡೀ 14 ಲೋಕವನ್ನು ತಳಕೆಳ ಮಾಡುವ ಶಕ್ತಿ ಕೊಟ್ಟಿರ್ತಾನಂತ ಅವರಿಗೆ. ಸಮುದ್ರವನ್ನೇ ಆಚಮನ ಮಾಡ್ತೀನಿ, ವಿಂಧ್ಯಾಚಲವನ್ನೇ ಕೆಳಗೆ ನಿಂತಿರೋ ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ಸಮುದ್ರವನ್ನು ಆಚಮನ ಮಾಡ್ತಾರ್ರಿಪ್ಪ. ಮಹತಾಮಾತ್ಮನಃ ಪಾಣಿ ಪದ್ಮೇ ಪಶ್ಯಾಮಂದೋರ ಮಂದ ಕಿಲಘಟ ಜನುಷಾ ಚೋಲಿರಾಕಾರಿ ಸಿಂಧು ಅಂತಾರೆ. ಬ್ರಹ್ಮಜ್ಞಾನ ಒಳಗಡೆ ಇದ್ದವರಿಗೆ, ಬಿಂಬವನ್ನು ಅಪರೋಕ್ಷೀಕರಿಸ್ಕೊಂಡವರಿಗೆ ಭೂಮಿಗೆ ಬಂದಾಗ ಎಲ್ಲ ಸಣ್ಣದಾಗಿ ಕಾಣಿಸ್ತಿರ್ತದಂತೆ ಮಹಿಮೆಗಳು. ಏನು ದೊಡ್ಡದು, ಇಷ್ಟೇ ತ್ರಾಸ ತಗೊಂಡು ಅಂತಂತಾರೆ. ಅವರಿಗೆ ಸಮಸ್ಯೆಯೂ ಸಣ್ಣದಾಗಿ ಕಾಣಿಸ್ತದೆ, ಸಂಸಾರವೇ ಒಂದು ಬಿಂದು ಕಂಡ ಕಾಣಿಸ್ತಿರ್ತದೆ. ನಮ್ಮಂಥವ್ರಂತೂ ಮುಗ್ದೇ ಹೋಯಿತು. ಅದಕ್ಕೆ ಸುಮ್ಮನೆ ನನ್ನ ಕಣ್ಣು ಮುಂದೆ ಹಾದು ಹೋಗೋ, ನಾ ಎಲ್ಲ ಸರಿ ಮಾಡ್ತೀನಿ ಅಂತಿರ್ತಾರೆ. ನಾವು ಅವ್ರ ಕಣ್ಣು ಮುಂದೆ ಹೋಗ್ಲಿಕ್ಕೆ ತಯಾರಿಲ್ಲ. ಆ ಸ್ತರದಲ್ಲಿದ್ದಾರೆ ಅವರೆಲ್ಲ. ಅವ್ರು ಬಂದದ್ದೇ ಅದಕ್ಕೆ ಬಂದಿರ್ತಾರೆ. ಅವರನ್ನು ನಿಮಿತ್ತ ಮಾಡಿಕೊಂಡದ್ದಕ್ಕೆ ಇವತ್ತಿನ ಕಾಲ ಪರ್ವಕಾಲ ಅಂತ ಅದಕ್ಕೋಸ್ಕರ ಆಯ್ತಂತೆ. ಎಲ್ಲರ ದಿನ ಕಳೆದದ್ದಕ್ಕೆ ಪರ್ವಕಾಲ ಆಗಲಿಲ್ಲ. ಈ ಸ್ತರದಲ್ಲಿ ಬಂದಿರ್ತಾರೆ ಅವರು. ಲಕ್ಷ ಲಕ್ಷ ಸಾವಿರಾರು ಸಜ್ಜನರನ್ನ ಒಂದು ಮುಖ್ಯ ವಾಹಿನಿಗೆ ಕರ್ಕೊಂಡು ಬರ್ತಾರೆ. ಮುಖ್ಯ ವಾಹಿನಿ ಅಂದರೆ ಧರ್ಮದ ವಾಹಿನಿ, ಭಕ್ತಿಯ ವಾಹಿನಿಯಲ್ಲಿ ಎಳೆದು ತಗೊಂಡು ಬರ್ತಿರ್ತಾರೆ. ಆ ರೀತಿ ಕಾರ್ಯಗಳನ್ನು ಮಾಡ್ತಾರೆ. ಅದಕ್ಕೆ ಶ್ರೀಪಾದರಾಜರು ಮಹಾತ್ಮರು ಅಂತ ನಾವು ಅನುಸಂಧಾನ ಮಾಡಿ. ಇನ್ನು ವ್ಯಾಸರಾಜರನ್ನು ಕೊಟ್ಟರು ಅಂದರೆ ಏನು, ವ್ಯಾಸರಾಜರಂಥವ್ರನ್ನ 1000 ಜನರನ್ನು ಕೊಡ್ಲಿಕ್ಕೆ ಬರ್ತಿತ್ತು ಅವರಿಗೆ. ವ್ಯಾಸರಾಜರಂಥವ್ರು 1000 ಜನ ಆಗೋಗ್ತಿತ್ತು. ಒಬ್ಬನ ಕೊಟ್ಟೇನಿ ನೋಡ್ಕೊಳ್ರಿ ಸಾಕು ಅಂತಂದ್ರು ಅವರು. ಇದು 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 ನಾವು ತಿಳಿಬೇಕಾದದ್ದು. ನಾನು ಕೊಟ್ಟು ಒಬ್ಬನೇ ಹೀಗಿದ್ದಾನೆ ಅಂದರೆ ನಮ್ಮ ಅರ್ಹತೆಗೆ ಸಾಕು ಅಂತ. ಅದು ಕ್ಲುಪ್ತ ಪ್ಲ್ಯಾನ್ ಮಾಡೇ ಬಂದಿರ್ತಾರೆ. ಒಬ್ಬರನ್ನ ಕೊಟ್ಟೇನಿ ನೀವು ನೋಡ್ಕೊಳ್ರಿ, ಇಂಥವ್ರನ್ನೇ ಭಾಳ ಜನರನ್ನು ಕೊಟ್ಟು ಅವರೆಲ್ಲ ಬರೋ ಭಾಳ ದೊಡ್ಡ ದೊಡ್ಡ ಗ್ರಂಥಗಳು ಅವು ನಮಗೆ ಓದ್ಲಿಕ್ಕಾಗಲ್ಲ, ಓದಿದ್ರು ಅರ್ಥ ಆಗದೆ ಇರೋ ಸ್ಥಿತಿ ಏನು ಬೇಡ, ಒಬ್ಬರ ಸಾಕು ಅಂತ. ಇದು ತಾಕತ್ತು. ಭೌಮ ವ್ಯಕ್ತಿತ್ವವನ್ನು ನೋಡಬೇಕಾದಾಗೆಲ್ಲ ಕೈಮುತ್ತಿ ನ್ಯಾಯದಿಂದ ಚಿಂತನೆ ಮಾಡ್ತಾರೆ ಹಿರಿಯರು. ಹಾಗೆ ಆ ಶ್ರೀಪಾದರಾಜರಿಂದಲೇ ಬಂದವರು ವ್ಯಾಸರಾಜರು, ಅದರಲ್ಲೇನು ಸಂಶಯನೇ ಇಲ್ಲ. ಅವರನ್ನಂತೂ ನಾವು ಕೊಂಡಾಡಲೇಬೇಕು. ಅಂಥ ಶ್ರೀಪಾದರಾಜರ ಈ ಆರಾಧನಾ ಪರ್ವಕಾಲದಲ್ಲಿ ಈ ಆರಾಧನೆಯಲ್ಲಿ ಭಾಗವಹಿಸಿದ ತಮಗೂ, ಆನ್ಲೈನ್ ಮೂಲಕವಾಗಿ ಯಾರೆಲ್ಲ ಶ್ರವಣ ಮಾಡ್ತಾರೆ ಈ ಪ್ರವಚನವನ್ನು ಅವರಿಗೂ ಕೂಡ ಶ್ರೀಪಾದರಾಜರ ಅಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಗೋಪಾಲಕೃಷ್ಣ ರಂಗವಿಠಲ ಅನುಗ್ರಹಿಸಲಿ, ನನ್ನನ್ನು ಅನುಗ್ರಹ ಮಾಡಲಿ ಅಂತ ಹೇಳಿ ಎರಡು ಮಾತನ್ನು ಈ ಸಂದರ್ಭದಲ್ಲಿ ಮುಕ್ತಾಯ ಮಾಡ್ತೇನೆ. ಗುರುಗಳ ಅಂತರ್ಯಾಮಿ ತತ್ವಾಭಿಮಾನಿ ದೇವತಾ ಪ್ರೇರೇಪಕ ಹನುಮದ್ಭೀಮ ಮಧ್ವಾಂತರ್ಗತ ರಾಮಕೃಷ್ಣ ವೇದವ್ಯಾಸಾತ್ಮಕ ಲಕ್ಷ್ಮೀ ಹಯಗ್ರೀವಾತ್ಮಕ ಬಿಂಬರೂಪಿ ಭಗವಂತನ ಪಾದದಲ್ಲಿ ಅರ್ಪಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ, ಹರಯೇ ನಮಃ.